ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ. ವಾ, ಸ್ವಲ್ಪ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಒಂಚೂರು ನನ್ನ ಕಡೆ ನಿಮ್ಮ ಕಿವಿಗಳು, ಪುಣ್ಯದ ಕಿವಿಗಳು ನನ್ನ ಕಡೆ ಇರಲಿ, ಕಿವಿಗೊಟ್ಟು ಕೇಳಿಸ್ಕೊಳ್ಳಿ. ಒಬ್ಬ ಮಗ ತಾಯಿ ಸುಪರ್ದಿಲ್ ಬೆಳೀತಾ ಇದ್ದ. ಬೆಳೆಯುವಾಗ ಆ ತಾಯಿ ಏನ್ ಮಾಡಿದ್ಲು, ಮಗನಿಗೊಂದು ಮದುವೆ ಮಾಡಬೇಕು ಅಂತೇಳಿ ಒಂದು ಪುಣ್ಯವಂತ ಹೆಣ್ಮಗಳನ್ನು ತಂದು ಮದುವೆ ಮಾಡಿದ್ಲು. ಆದರೆ ಆ ಮದುವೆ ಆದ ತಕ್ಷಣವೇ ಮಗ ಬದಲಾಗ್ಲಿಲ್ಲ, ಸೊಸೆನೂ ಬದಲಾಗ್ಬಿಟ್ಲು. ಏನು ಅಂದ್ರೆ, ಆ ಸೊಸೆ ಹೇಳಿದ್ಲು, ನಿಮ್ಮವ್ವ ವಯಸ್ಸಾಗದೆ ಸರಿಯಾಗಿ ಇಟ್ಟುಣುದಿಲ್ಲ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಒಂದ ಮೂತ್ರ ಮಾಡ್ಕತ್ತಾಳೆ, ಒಂದು ಕೆಲಸ ಮಾಡು, ನಾನು ಈ ಮನೇಲಿ ಇರಬೇಕು ಅಂದ್ರೆ ನಿಮ್ಮವ್ವನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಡು, ಇಲ್ಲ ನಿನ್ ತಂಗಿ ಮನೆಗೆ ಬಿಟ್ಬಿಡು. ತಂಗಿ ಕೇಳಿದ್ಲು. ತಂಗಿ ಕೇಳ್ದ ಅಣ್ಣ, ಕೇಳಿಸ್ಕೊಳ್ಳಿ ದಯಮಾಡಿ, ಅವ್ವ ಒಂದೆರಡು ವರ್ಷ ನಿಮ್ಮ ಮನೇಲಿ ಇರ್ಲಿ ನಮ್ಮವ್ವ ಒಂಚೂರ. ಆ ತಂಗಿ ಮಗಳಂದ್ಲು, ನೋಡಿ ಎತ್ತು ಮಗಳು ಹೇಳ್ತಾ ಇದ್ದಾಳೆ, ಅಣ್ಣ ನಮ್ಮ ಮನೆನೇ ಚಿಕ್ಕದು, ಇಲ್ಲಿ ಅಳಿಯ ಏನನ್ಕಂದನೋ ಎತ್ತಂದನೋ ಬೇಡ ಅಂದ್ಲು. ಅವಳು ಇರೋ ವಿಷಯ ಹೇಳ್ಬಿಟ್ಲು. ಈ ಮಗ ಏನ್ ಮಾಡ್ದ, ತಾಯಿನ ತಕೊಂಡೋಗಿ ವೃದ್ಧಾಶ್ರಮಕ್ಕೆ ಬಿಟ್ಟ. ವೃದ್ಧಾಶ್ರಮಕ್ಕೆ ಬಿಟ್ಟ. ಆ ತಾಯಿ ಕಣ್ಣಲ್ಲಿ ನೀರಾಗ್ತಿದ್ದಾಳೆ, ಒಬ್ಬನೇ ಮಗ ಒಬ್ಬನೇ ಮಗಳು ಅಂತ ಸಾಕದ್ನಲ್ಲಪ್ಪ, ತಗೊಬಂದಿಲ್ಲ ನಾಯಿ ಮರಿ ಬಿಟ್ಟಂಗೆ ಬಿಟ್ಬಿಟ್ರಲ್ಲೋ. ಆಯ್ತು, ಸ್ವಲ್ಪ ದಿನ ಆಯ್ತು. ಈ ಹುಡುಗ ಏನು ಮಾಡ್ದ, ಕುಡ್ತಾ ಶುರು ಮಾಡ್ದ. ಅವನ ಹೆಂಡತಿ ವಾಣಗೆಟ್ ಬೇಗ ನ್ಯಾತಾಕೊಂಡು ಇಡೀ ಊರೂರನ್ನೇ ಸುತ್ತಕ್ಕೆ ಶುರು ಮಾಡಿದ್ಲು, ಮಂಡ್ಯ ಮೈಸೂರು ಅನ್ಕೊಂಡು. ಶೋಕಿ ಜೀವನ ಕಲ್ತ್ಕೊಂಡ್ಲು. ಇವನು ಕುಡ್ತದ ದಾಸನಾದ. ಕುಡ್ದು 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 ಅವನ ಕೊನೆಗೊಂದಿನ ಈ ಹುಡುಗನಿಗೆ ಲಕ್ವ ಹೊಡೆದು ಮಲಿಕಂಡ. ನೋಡಿ ಎಂಥ ವಿಪರ್ಯಾಸ. ಲಕ್ವ ಹೊಡೆದು ಮಲಿಕಂಡಾಗ ಅವನ ಹೆಂಡತಿ ಒಂದಿನ ಎರಡು ದಿನ ನೋಡಿದ್ಲು, ಮೂರನೇ ದಿನ ಕೇಳಿದ್ಲು, ನಿನ್ ತಂಗಿ ಕರ್ಸು. ನಿಜವಾಗಿ ನಡೆದಿದ್ದು ಘಟನೆ ಅಪ್ಪಾಜಿ. ನಿನ್ ತಂಗಿ ಕರ್ಸು, ನೋಡು ನನ್ನ ಕೈಲಿ ನೋಡ್ಕೊಳಕ್ ಆಗೋದಿಲ್ಲ ನಿನ್ನ, ನೀನು ಎಲ್ಲನೂ ಒಂದೇ ತಾವ ಮಾಡ್ಕೊತಾ ಇದ್ದೀ, ಎದ್ ನಡೀಕಾಗೋದಿಲ್ಲ, ನಿಮ್ಮವನ್ ಕರ್ಸು, ಅವಳೇ ಸೇವೆ ಮಾಡ್ಲಿ ಅಂದ್ಲು. ಯಾರು? ಸೊಸೆ, ಹೆಂಡತಿ. ಗಂಡನ ಕಣ್ಣಲ್ಲಿ ನೀರು ಬರ್ತಾ ಇತ್ತಂತೆ ಜೋರಾಗಿ. ಅವತ್ತು ನಿನ್ನ ಮಾತು ಕೇಳಿ ನಮ್ಮವನ್ನ ಅನಾಥಾಶ್ರಮಕ್ಕೆ ಬಿಟ್ಟೆ, ಇವತ್ತು ನನ್ನನ್ನೇ ದೂರ ಮಾಡ್ತಾ ಇದ್ದೀಯಲ್ಲ ನೀನು. ಆಗ ಆ ತಾಯಿನ ಕರ್ಕೊಂಬಂದ್ರು. ಆ ಮಗನನ್ನ ಅವಳ ಇಳಿ ವಯಸ್ಸಲ್ಲೂ ಕೂಡ ಅವಮ್ಮ ದೊಣ್ಣೆ ಊರ್ಕೊಂಡು ಆ ಮಗನಿಗೆ ನೀರು ಕಾಯಿಸಿ ಪಕ್ಕದ ಮನೆಯವ್ರು ಕರೆದು ಅವನ್ ಎತ್ತಿ ಸ್ನಾನ ಮಾಡಿಸಿ ಬಟ್ಟೆ ಹಾಕ್ಸಿ ದಿನ ಒಂಚೂರು ಏನೋ ಬೇಯಿಸಿ ಕೊಡ್ತಾ ಇದ್ಲು. ಈ ಸೊಸೆಯಾದವಳು ಇದ್ಲ, ಅವಳು ಇರ್ಲಿಲ್ಲ. ಎಲ್ಗೋದ್ಲು? ಯಾರ ಜೊತೆ ಕಳೆದು ಹೊಂಟೋದ್ಲಂತೆ.
ಇದು ನಿಜವಾಗಿ ನಡೆದಿರೋ ಘಟನೆ, ಯಾವ ಊರು ಏನು ಅಂತ ಬೇಡ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದದ್ದಿಷ್ಟು ನೋಡಿ. ಇವತ್ತು ಸೊಸೆಯಾಗಿ ಬಂದಿರತಕ್ಕಂಥವ್ರು ಮುಂದೊಂದು ದಿನ ನೀವು ಅತ್ತೆ ಆಗ್ತೀರಿ. ದಯಮಾಡಿ ಸ್ವಲ್ಪ ಅಹಂಕಾರವನ್ನ ಕಮ್ಮಿ ಮಾಡ್ಕೊಳ್ಳೋಣ. ಏನಣ್ಣ, ಸರಿಯಾ ತಪ್ಪಣ್ಣ? ಅಹಂಕಾರದಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಅತ್ತೆಯಾದವ್ರು ಕೂಡ ಅಷ್ಟೇ, ಹಿಂದೊಂದು ದಿನ ನೀವು ಸೊಸೆಯಾಗಿ ಆ ಮನೆಗೆ ಬಂದಿದ್ರಿ, ನೋವು ನಲಿವೆಲ್ಲ ನಿಮ್ಗೆ ಗೊತ್ತಿದೆ. ನೀವು ಕೂಡ ಸ್ವಲ್ಪ ಮಾತನ್ನ ಹಿಡಿತವಾಗಿ ಮಾತಾಡಿ. ಈಗ ತಾನೇ ಸಂಸಾರದ ನೊಗ ಹೊರ್ತಾ ಇದ್ದಾರೆ, ಅವರಿಗೆ ಬಂದ ತಕ್ಷಣ ಎಲ್ಲ ಜವಾಬ್ದಾರಿನೂ ವಹಿಸ್ಬೇಕು ಅಂದ್ರೆ ಅವ್ರ ಕೈಲೂ ಆಗೋದಿಲ್ಲ. ಅವಳು ತಿಳಿತಾ ತಿಳಿತಾ ಕಲ್ತ್ಕೊಳ್ತಾಳೆ. ಹಾಗೆ ಸೊಸೆಯಾದವರು ಕೂಡ ಆ ತಾಯಿ, ಅತ್ತೆ, ಮಾವ, ತಾಯಿ ತಂದೆನ ಹೆಂಗ್ ನೋಡ್ಕೊಳ್ತಾರೋ ಹಂಗೆ ನೋಡ್ಕೊಂಡ್ರೆ ಸಂಸಾರ ಸುಖವಾಗಿರ್ತದೆ. ಅದರಲ್ಲೂ ಕೂಡ ಗಂಡ ಏನಾದರೂ ಅನುಮಾನ ಪಟ್ಟರೆ ಅಥವಾ ಹೆಂಡತಿ ಏನಾದರೂ ಅನುಮಾನ ಪಟ್ಟರೆ ಗಂಡನ ಮೇಲೆ, ಅದು ಜಗಳದಲ್ಲಿ ಅಂತ್ಯ ಆಗುತ್ತಂತೆ. ಚಾಣಕ್ಯ ಹೇಳುದು, ಹೆಂಡತಿ ಗಂಡನ ಮೇಲೆ ಅನುಮಾನ ಪಟ್ಟರೆ ಜಗಳದಲ್ಲಿ ಅಂತ್ಯ ಆಗುತ್ತೆ. ಗಂಡ ಏನಾದರೂ ಹೆಂಡತಿ ಮೇಲೆ ಅನುಮಾನ ಪಟ್ಟರೆ ಅದು ಸಾವಿನಲ್ಲಿ ಅಂತ್ಯ ಆಗುತ್ತಂತೆ ನೋಡಿ. ಅದಕ್ಕಾಗಿ ಈ ಅನುಮಾನ ಯಾವತ್ತು ನಮ್ಮ ನಡುವೆ ಸುಳಿದೇ ಇರಲಿ. ಸಂಸಾರ ಅಂದಮೇಲೆ ಒಂದು ಮಾತು ಬರ್ತವೆ, ಹೋಗ್ತವೆ. ನಾಲ್ಕು ಗೋಡೆಗಳ ಮಧ್ಯೆ ಕುಳಿತುಕೊಂಡು ಅದನ್ನು ಪರಿಹರಿಸ್ಕೊಳ್ಬೇಕೇ ವಿನಃ, ಯಾರಾದರೂ ತಪ್ಪು ದಾರಿಗೆ ಹೋಯ್ತಿದ್ರೆ ಹಿರಿಯರು ಕರೆದೇ ಹೇಳ್ಬೇಕು ಅವ್ರನ್ನ, ನೋಡಪ್ಪ ನೀನು ಮಾಡ್ತಾ ಇರೋದು ತಪ್ಪು ಅಂತ. ಅವ್ರಿಗೆ ಪ್ರೋತ್ಸಾಹ ಮಾಡಬಾರ್ದು ತಪ್ಪು ಮಾಡೋರ್ಗೆ. ತಪ್ಪು ಮಾಡೋರಿಗೆ ಪ್ರೋತ್ಸಾಹ ಮಾಡಿದ್ರೆ ಮತ್ತೆ ಮತ್ತೆ ಅದನ್ನೇ ಕಲ್ತ್ಕೊಳ್ತಾರೆ. ಹಾಗೆ ನಮ್ಮ ತಾಯಿ ತಂದೆಯರ ಸೇವೆಯನ್ನು ಅನುಗಾಲ ಅನವರತ ಮಾಡ್ತಾ ನಾವೆಲ್ಲ ಆ ತಾಯಿ ಆ ಭಗವಂತನ ಕೃಪೆಗೆ, ಆ ತಂದೆ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಆಂಜನೇಯನ ಪಾದಕ್ಕೆ ಗೋವಿಂದ, ಆಂಜನೇಯನ ಪಾದಕ್ಕೆ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ.